ಎಲ್ಲರಿಗೂ ನಮಸ್ಕಾರ. ನಾನಿಂದು ಮತ್ತೊಬ್ಬ ವ್ಯಕ್ತಿ ಪರಿಚಯದೊಟ್ಟಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವರು ಬಂದು ನನ್ನ ಮುಖಪುಸ್ತಕದ ತಮ್ಮಂದಿರಲ್ಲಿ ಒಬ್ಬ ಸೊ ಅದ್ಭುತ ಬರಹಗಾರ, ಉತ್ತರ ಕರ್ನಾಟಕದವನು. ತುಂಬ ಪ್ರಬುದ್ಧ ಬರಹದಲ್ಲಿ ಇವನು ತೊಡಗಿರುವಂಥದ್ದು. ಬಟ್ ಫೇಸ್ಬುಕ್ಕಲ್ಲಿ ಇತ್ತೀಚೆಗೆ ಸ್ವಲ್ಪ ಇನ್ಆ್ಯಕ್ಟಿವು. ಬಟ್ ಅವರ ವೈಯಕ್ತಿಕ ಕೆಲಸದ ನಡುವೆ ಸಮಯ ಸಿಕ್ಕಿದಾಗ ಫೇಸ್ಬುಕ್ಕಿಗೆ ಬರ್ತಾರೆ. ಫೇಸ್ಬುಕ್ಕಿಗೆ ಬಂದು ಒಂದಷ್ಟು ಬರಹಗಳನ್ನ ಬರೆಯುವಂಥದ್ದು, ಸತ್ ಜೊತೆಗೆ ಸಾಹಿತ್ಯದ ವೇದಿಕೆಗಳಲ್ಲಿ ಆಗಾಗ ಕಾಣಿಸ್ಕೊಳ್ಳುವಂಥ ಅಪರೂಪದ ಪ್ರತಿಭೆ ಇವರು. ಇವರ ಹೆಸರು ಬಂದು ಲಕ್ಷ್ಮಣ ಬಡಿಗೇರ ಅಂತೇಳಿ. ತುಂಬ ಏನು ಇವನು ಕೂಡ ನಮ್ಮ ನವಿಲೂರ ಗುಡದಯ್ಯ ಒಂಥರನೇ ವಿಭಿನ್ನ ವ್ಯಕ್ತಿತ್ವ ಇರುವಂಥ ವ್ಯಕ್ತಿತ್ವ. ಅಕ್ಕ ತಂಗಿಯರು ಅಂದರೆ, ಅಣ್ಣ ತಮ್ಮಂದಿರು ಅಂದರೆ, ಗುರುಗಳು, ಅಪ್ಪಾಜಿ ಅಂದರೆ ಏನು ಮೇಲ್ಮಟ್ಟದ ಗೌರವ ಕೊಡುವಂಥ ವ್ಯಕ್ತಿ ಇವನು ಕೂಡ. ಸೊ ಇವರು ಬರೆದಂಥ, ಇತ್ತೀಚೆಗೆ ಬರೆದಂಥ ಒಂದು ಕವಿತೆನ ನಿಮ್ಮ ಮುಂದೆ ನಾನು ವಾಚನ ಮಾಡ್ತಾಯಿದ್ದೀನಿ. ಕವಿತೆಯ ಶೀರ್ಷಿಕೆ ಬಂದು ಮುತ್ತಾಗುತ್ತಾಳೆ ಅಂತೇಳಿ. ಯಾವುದೋ ಅನಿರೀಕ್ಷಿತ ಚಂಡಮಾರುತಕ್ಕೆ ಬಿದ್ದ ಮಳೆಯಲ್ಲಿ ಕಾಗದದ ದೋಣಿ ಬಿಡುತ್ತಿದ್ದೇನೆ. ಹುಸಿ ಖುಷಿ ಏನಂದರೆ ನನಗೂ ಮೂರು ದಿನ ರಜಾ. ಯಾವುದೋ ಅನಿರಿ ಅನಿರೀಕ್ಷಿತ ಚಂಡಮಾರುತಕ್ಕೆ ಬಿದ್ದ ಮಳೆಯಲ್ಲಿ ಕಾಗದದ ದೋಣಿ ಬಿಡುತ್ತಿದ್ದೇನೆ. ಖುಷಿ ಏನೆಂದರೆ ನನಗೂ ಮೂರು ದಿನ ರಜಾ. ನಿಂತ ಮಳೆ ನಿಂತ ನಂತರದ ಈ ತಂಗಾಳಿಯಷ್ಟೇ ಹಿತ ಅವಳ ಸಾಂಗತ್ಯ. ಅವಳ ಗಟ್ಟಿತನ, ನನ್ನ ತಾಳ್ಮೆ ಎರಡೂ ಪರೀಕ್ಷೆಗೀಡಾಗುತ್ತವೆ, ಜೊತೆಗೆ ನಾವು. ಮಳೆ ನಿಂತ ನಂತರದ ಈ ತಂಗಾಳಿಯಷ್ಟೇ ಹಿತ ಅವಳ ಸಾಂಗತ್ಯ. ಅವಳ ಗಟ್ಟಿತನ, ನನ್ನ ತಾಳ್ಮೆ ಎರಡೂ ಪರೀಕ್ಷೆಗೀಡಾಗುತ್ತದೆ, ಜೊತೆಗೆ ನಾವು. ಬೆರಳ ತುದಿಗೆ ಸಿಗುವ ಸ್ವರ್ಗ ಆಕೆ, ಬೆರಳ ತುದಿಗೆ ಸಿಗುವ ಸ್ವರ್ಗ ಆಕೆ. ಅಂಗಾಲ ನೀವುವಿಕೆಗೆ ಒಮ್ಮೆ ಹೂವು, ಉಳಿದೆಲ್ಲ ದಿನ ಹಾವು. ಬೆರಳ ತುದಿಗೆ ಸಿಗುವ ಸ್ವರ್ಗ ಆಕೆ, ಅಂಗಾಲ ನೀವುವಿಕೆ ನೀಮುವಿಕೆಗೆ ಒಮ್ಮೆ ಹೂವು, ಉಳಿದೆಲ್ಲ ದಿನ ಕಾವು. ಅವಳೆಲ್ಲ ಅವತಾರಗಳನ್ನು ನೋಡುವುದು ಈ ಗಳಿಗೆಯಲ್ಲಿ ಮಗಳಾಗಿರುತ್ತಾಳೆ. ಅವಳ ಹಠಕ್ಕೆ ಕಲಿಸುವ ಪಾಠಕ್ಕೆ ಕೆಲವು ಸಲ ನಾನು ತಂದೆಯಂತಾಗಿರುತ್ತೇನೆ. ಅವಳೆಲ್ಲ ಅವತಾರಗಳನ್ನು ನೋಡುವುದು ಈ ಗಳಿಗೆಯಲ್ಲಿ ಮಗಳಾಗಿರುತ್ತಾಳೆ. ಅವಳ ಹಠಕ್ಕೆ ಕಲಿಸುವ ಪಾಠಕ್ಕೆ ಕೆಲವು ಸಲ ನಾನು ತಂದೆಯಂತಾಗುತ್ತೇನೆ.
ಈ ಮಳೆಗೆ ಎಷ್ಟು ಧನ್ಯವಾದ ಹೇಳಬೇಕು, ಬಿದ್ದ ಹನಿಗಳೆಲ್ಲ ಸೇರಿಸಿ ಮುತ್ತಾಗಿಸುತ್ತಾಳೆ ಮುತ್ತಾಗುತ್ತಾಳೆ ಮತ್ ಮುತ್ತೆ ಆಗುತ್ತಾಳೆ ಕಿಬ್ಬೊಟ್ಟೆ ನೋವಿಗೆ ಅಂಗೈ ಚಿಪ್ಪಿನ ಬಿಸಿ ನೀಡುವಾಗ. ಈ ಮಳೆಗೆ ಎಷ್ಟು ಧನ್ಯವಾದ ಹೇಳಬೇಕು, ಬಿದ್ದ ಮಳೆಗಳೆಲ್ಲ ಸೇರಿಸಿ ಮುತ್ತಾಗುತ್ತಾಳೆ ಮುತ್ತೆ ಆಗುತ್ತಾಳೆ ಕಿಬ್ಬೊಟ್ಟೆ ನೋವಿಗೆ ಅಂಗೈ ಚಿಪ್ಪಿನ ಬಿಸಿ ನೀಡುವಾಗ. ಇದು ನಮ್ಮ ಲಕ್ಷ್ಮಣ ಬಡಿಗೇರ ತಮ್ಮ ಬರೆದಂಥ ಒಂದು ಅದ್ಭುತವಾದಂಥ ಬರಹ. ಇದು ಆಕೆಯನ್ನು ಕುರಿತು ಬರೆದಂಥ, ಅವರ ಒಲವಿನ ಆಕೆಗೆ ಬರೆದಂಥ ಕವಿತೆ ಇದಾಗಿದೆ. ತುಂಬ ಅದ್ಭುತವಾಗಿ ವಾಚನ ಈ ಬರಹನ ಬರೆದಿದೆಯಪ್ಪ. ನಾನು ಆಯ್ಕೆ ಮಾಡ್ಕೊಂಡು ನಿಮ್ಮ ವ್ಯಕ್ತಿ ಪರಿಚಯದಲ್ಲಿ ಯಾವುದು ನಾನು ಆಯ್ಕೆ ಮಾಡ್ಕೊಳ್ಳೋಣ ಅಂದಾಗ ನನಗೆ ಈ ಕವಿತೆ ತುಂಬ ಇಷ್ಟ ಆಯಿತು. ಸೊ ಹಂಗಾಗಿ ಈ ಕವಿತೆನ ಆಯ್ಕೆ ಮಾಡ್ಕೊಂಡು ವಾಚನ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಮಗೆ ಉಜ್ವಲವಾದಂಥ ಭವಿಷ್ಯ ಕಾದಿದೆ. ದಯಮಾಡಿ ಸಾಹಿತ್ಯ ಕೃಷಿನಲ್ಲಿ ಮೊದಲಿನಂತೆಯೇ ಸಕ್ರಿಯವಾಗಿ ಬ ಬಳಸ್ಕೊಳ್ತಾ ಸಾಹಿತ್ಯ ಕೃಷಿನಲ್ಲಿ ಗಟ್ಟಿಯಾಗಿ ನೆಲೆಯೂರಬೇಕು ಅಂತ ಆಸೆಯನ್ನು ವ್ಯಕ್ತಪಡಿಸ್ತಾ ಮುಂದಿನ ದಿನಗಳು ನಿಮಗೆ ಸುಖಮಯವಾಗಿರಲಿ ಲಕ್ಷ್ಮಣ್, ಒಳ್ಳೆಯದಾಗಲಿ. ಅವಕಾಶ ಕೊಟ್ಟಿದ್ದಕ್ಕೆ, ನಿಮ್ಮ ಕವಿತೆ ವಾಚನ ಮಾಡೋಕ್ಕೆ ಅನಂತ ಧನ್ಯವಾದಗಳು ಪುಟ್ಟ. ಶುಭವಾಗಲಿ, ನಮಸ್ಕಾರ.